Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆ, ಮಗ, ಪರಿಶುದ್ಧನಾದಂಥ ತ್ರಿಯೇಕ ದೇವರೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ಈ ದಿವಸವೂ ಸಮಯವೂ ಕೂಡ ನಿಮ್ಮಿಂದ ನೇಮಕವಾದಂಥ ದಿವಸ ಸಮಯವಾಗಿದೆ. ಅದಕ್ಕಾಗಿ ನಿಮಗೆ ಸ್ತೋತ್ರವನ್ನು ಸಲ್ಲಿಸುವನಾಗಿದ್ದೇನೆ. ಹಾಗೂ ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರಿ ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಳ್ಳುವಂತೆಯೂ ಅವರನ್ನು ಕೂಡ ನೀವು ಹೇರಳವಾಗಿ ಆಶೀರ್ವದಿಸಿರಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ನಮಸ್ಕಾರಗಳು. ಇವತ್ತಿನ ಸಂದೇಶದ ಭಾಗ ಯಾವುದೆಂದರೆ ಬೆಂಕಿಯಿಂದ ರಕ್ಷಿಸಲ್ಪಡುವವರು ಭಾಗ 2. ಬೆಂಕಿಯಿಂದ ರಕ್ಷಿಸಲ್ಪಡುವವರು ಭಾಗ 2. ವಚನದ ಕಡೆಗೆ ಹೋಗೋಣ. ಯೆಶಾಯ 9ನೇ ಅಧ್ಯಾಯ 1 ಮತ್ತು 2ನೇ ವಾಕ್ಯಗಳು. ಯೆಶಾಯ 9:1-2. ಅಂದರೆ ಸಂಕಟಪಟ್ಟ ದೇಶಕ್ಕೆ ಅಂಧಕಾರವನ್ನಿಲ್ಲ. ಪೂರ್ವಕಾಲದಲ್ಲಿ ಜೆಬುಲೂನ್ ಮತ್ತು ನಫ್ತಾಲಿ ಸೀಮೆಗಳನ್ನು ಆತನು ಅವಮಾನಕ್ಕೆ ಗುರಿ ಮಾಡಿದನು. ಅನಂತರದಲ್ಲಿ ಯೋರ್ದಾನಿನ ಆಚೆಯ ಸೀಮೆ, ಸಮುದ್ರದ ಕಡೆಗಿರುವ ಸೀಮೆ, ಅನ್ಯ ಜನಗಳಿರುವ ಗಲಿಲಾಯ ಸೀಮೆ, ಈ ಪ್ರಾಂತ್ಯವನ್ನೆಲ್ಲ ಘನಪಡಿಸಿದ್ದಾನೆ. ಕತ್ತಲಲ್ಲಿ ಸಂಚರಿಸಿದ ಜನರಿಗೆ ದೊಡ್ಡ ಬೆಳಕು ಕಾಣಿಸಿತು. ಕಾರ್ಗತ್ತಲಾದ ದೇಶದಲ್ಲಿದ್ದವರಿಗೆ ಪ್ರಕಾಶ ಹೊಳೆಯಿತು. ನಾವು ಹಿಂದಿನ ವಚನದಲ್ಲಿ ನೋಡಿದಾಗ ದೇವರು ಕರೆದವರು, ದೇವರು ಆರಿಸಿಕೊಂಡವರು ಒಂದ್ಸಲ ದೇವರಿಗೆ ವಿರುದ್ಧವಾಗಿ ಹೋಗಿದ್ದರು. ಆಮೇಲೆ ಅವರನ್ನೇ, ಅಂಥ ಅನ್ಯ ಜನಗಳನ್ನೇ ದೇವರು ಕರೆದು ಅವರಿಗೆ ದೇವರು ದೇವರ ವಿಷಯವನ್ನು ತಿಳಿಯಪಡಿಸಿದರು, ಪರಲೋಕ ವಿಷಯವನ್ನು ಸಾರಿದರು, ಕತ್ತಲೆಯಿಂದ ಬಿಡುಗಡೆ ಮಾಡಿದರು. ಹಾಗೆ ನಾನಾ ಥರದ ಪಾಪದಲ್ಲಿದ್ದವರನ್ನು ದೇವರು ಏನು ಮಾಡಿದರು? ಪಾಪಗಳಿಂದ ಬಿಡಿಸಿದರು, ಅವರನ್ನು ಹೇರಳವಾಗಿ ಆಶೀರ್ವದಿಸಿದರು ಎಂಬುದಾಗಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನಾವು ಹಿಂದಿನ ವಚನದಲ್ಲಿ ನಾವು ಇದನ್ನು ಸಂದೇಶದಲ್ಲಿ ನಾವು ತಿಳಿದುಕೊಂಡಿದ್ದೇವೆ. ದೇವರಿಗೆ ಯಾರು ಬೇಕೋ ಇವತ್ತು ಅನ್ಯರನ್ನು ಕೂಡ ದೇವರು ಆರಿಸಿಕೊಂಡವರಾಗಿದ್ದಾರೆ. ಅಂಥವರನ್ನು ದೇವರೇ ಪಾಪದಿಂದ ಬಿಡುಗಡೆ ಮಾಡಿ ದೇವರೇ ನಡೆಸೋರಾಗಿದ್ದಾರೆ. ಅದಕ್ಕೆ ನೋಡಿ, ಇಲ್ಲಿ ನಾವೀಗ ಓದಿದ್ದೇವೆ, ಅನ್ಯ ಜನಗಳಿರುವ ಗಲಿಲೇಯ ಸೀಮೆ, ಈ ಪ್ರಾಂತ್ಯವನ್ನೆಲ್ಲ ಘನಪಡಿಸಿದ್ದಾನೆ. ಕತ್ತಲಲ್ಲಿ ಸಂಚರಿಸಿದ ಜನರಿಗೆ ದೊಡ್ಡ ಬೆಳಕು ಕಾಣಿಸಿತು, ಕಾರ್ಗತ್ತಲಾದ ದೇಶದಲ್ಲಿದ್ದವರಿಗೆ ಪ್ರಕಾಶ ಹೊಳೆಯಿತು. ಇವತ್ತು ನಾವು ಅನ್ಯರಾಗಿದ್ದೇವೆ. ನಮ್ಮಲ್ಲಿ ಕೆಲವರನ್ನು ದೇವರು ಆರಿಸಿಕೊಂಡಿದ್ದಾರೆ, ಆರಿಸಿಕೊಳ್ಳುತ್ತಲೇ ಇದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅದು ದೇವರಿಂದಲೇ ನಡೆಯುವಂಥ ಕಾರ್ಯ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಲ್ಲೆಲೂಯಾ. ಹಾಗೆ ಮುಂದಿನ ವಚನಗಳಿಗೆ ನಾವು ಹೋಗೋಣ. ಯೆಶಾಯ 56:6-8. ಯೆಶಾಯ 56:6-8. ಅನ್ಯ ದೇಶೀಯರಲ್ಲಿ ಯಾರು ಯೆಹೋವನೆಂಬ ನನ್ನನ್ನು ಅವಲಂಬಿಸಿ ಸೇವಿಸಿ ನನ್ನ ನಾಮವನ್ನು ಪ್ರೀತಿಸಿ ನನಗೆ ದಾಸರಾಗಿ ಸಬ್ಬತ್ತು ದಿನವನ್ನು ಹೊಲೆ ಮಾಡದೆ ನನ್ನ ದಿನವೆಂದು ಆಚರಿಸಿ ನನ್ನ ಒಡಂಬಡಿಕೆಯನ್ನು ಭದ್ರವಾಗಿ ಹಿಡಿಯುತ್ತಾರೋ ಅವರೆಲ್ಲರನ್ನು ನಾನು ನನ್ನ ಪವಿತ್ರ ಪರ್ವತಕ್ಕೆ ಬರಮಾಡಿ ನನ್ನ ಪ್ರಾರ್ಥನಾಲಯದಲ್ಲಿ ಉಲ್ಲಾಸಗೊಳಿಸುವೆನು. ನನ್ನ ಯಜ್ಞವೇದಿಯಲ್ಲಿ ಅವರು ಅರ್ಪಿಸುವ ಸರ್ವಾಂಗ ಹೋಮಗಳು ಯಜ್ಞಗಳು ನನಗೆ ಮೆಚ್ಚುಗೆಯಾಗುವು. ನನ್ನ ಆಲಯವು ಎಲ್ಲ ಜನಾಂಗಗಳಿಗೂ ಪ್ರಾರ್ಥನಾಲಯ ಎನಿಸಿಕೊಳ್ಳುವುದು. ಇಸ್ರಾಯೇಲಿನ ದೇಶಭ್ರಷ್ಟರನ್ನು ಕೂಡಿಸಿಕೊಳ್ಳುವ ಕರ್ತನಾದ ಯೆಹೋವನ ನುಡಿಯೇನೆಂದರೆ, ನಾನು ಕೂಡಿಸಿದ ಇಸ್ರಾಯೇಲರೊಂದಿಗೆ ಇನ್ನೂ ಹಲವರನ್ನು ಕೂಡಿಸುವೆನು ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ವಚನಗಳನ್ನು ನಾವು ಅರ್ಥ ಮಾಡಿಕೊಳ್ಳುವಾಗ, ಯಾರು ನನ್ನ ವಾಕ್ಯವನ್ನು ಭದ್ರವಾಗಿ ಹಿಡಿದು ನನ್ನ ಮಾತನ್ನು ಕೇಳಿ ಯಾವುದೇ ಕಷ್ಟ ಸಂಕಟ ದುಃಖ ಬಂದರೂ ಅದನ್ನು ಭದ್ರವಾಗಿ ಹಿಡಿದು ನನ್ನನ್ನು ಹಿಂಬಾಲಿಸಿಕೊಂಡು ಬಂದರೆ ನಾನು ನನ್ನ ಪವಿತ್ರ ಸ್ಥಾನಕ್ಕೆ ಬರಮಾಡಿ ನನ್ನ ಪ್ರಾರ್ಥನಾಲಯದಲ್ಲಿ ಉಲ್ಲಾಸಗೊಳಿಸುವೆನೆಂದರೆ ನಾನು ಅಂಥವರನ್ನು ಪರಲೋಕಕ್ಕೆ ಕರೆದುಕೊಂಡು ಹೋಗುತ್ತೇನೆ. ಅಲ್ಲಿ ನಾನು ಅವರನ್ನು ಸಂತೋಷಗೊಳಿಸುತ್ತೇನೆ, ಪರಲೋಕಕ್ಕೆ ಸೇರಿಸುತ್ತೇನೆ. ಆದರೆ ದೇವರು ದರ್ಶನ ಕೊಟ್ಟ ಮೇಲೆ, ದೇವರು ತಿಳಿಯಪಡಿಸಿದ ಮೇಲೆ, ದೇವರು ಕರೆದ ಮೇಲೆ ಸಂಪೂರ್ಣವಾಗಿ ದೇವರ ವಾಕ್ಯಕ್ಕೆ 100ಕ್ಕೆ 100ರಷ್ಟು ವಿಧೇಯರಾಗಿ, ಅದರಲ್ಲಿ ವಿಶೇಷವಾಗಿ ಸಬ್ಬತ್ತು ದಿನವನ್ನು ಹೊಲೆ ಮಾಡದೆ, ಅಂದರೆ ಶನಿವಾರ ಸಬ್ಬತ್ತು ದಿವಸವನ್ನು ಆಚರಿಸಲೇಬೇಕು. ಹಾಗೆ ಸಂಪೂರ್ಣವಾಗಿ ದೇವರ ವಾಕ್ಯವನ್ನು ನಾವು ಅಳವಡಿಸಿಕೊಂಡು 100ಕ್ಕೆ 100ರಷ್ಟು ದೇವರ ವಾಕ್ಯಕ್ಕೆ ವಿಧೇಯರಾದರೆ ಅಂಥವರನ್ನು ನಾನು ಪರಲೋಕಕ್ಕೆ ಕರ್ಕೊಳ್ತೇನೆ ಎಂಬುದಾಗಿ ದೇವರ ವಾಕ್ಯವಾಗಿದೆ. ಹಾಗೂ ಮುಂದೆ ನಾವು ಓದುವಾಗ, ಅವರು ಅರ್ಪಿಸುವ ಯಜ್ಞಗಳು ನನಗೆ ಸಂಪೂರ್ಣ ಮೆಚ್ಚುಗೆಯಾಗುವು. ಅಂದರೆ ನಾವು ಪರಲೋಕದಲ್ಲಿ ಹೋಗಿ ದೇವರನ್ನು ಆರಾಧಿಸುವಾಗ ದೇವರಿಗೆ ಸಂತೋಷವಾಗುತ್ತದೆ. ಅದಕ್ಕಾಗಿ ದೇವರು ಆರಿಸಿಕೊಳ್ಳುವವರಾಗಿದ್ದಾರೆ, ಆರಿಸಿಕೊಂಡಿದ್ದಾರೆ. ನನ್ನ ಆಲಯವು ಎಲ್ಲ ಜನಾಂಗಗಳಿಗೂ ಪ್ರಾರ್ಥನಾಲಯವೆನಿಸಿಕೊಳ್ಳುವುದು. ಆ ಜಾತಿ ಈ ಜಾತಿ ಅಂತೇಳಿ ದೇವರಿಗೆ ಜಾತಿ ಮತ ಭೇದ ಇಲ್ಲ. ಯಾರನ್ನು ಕರೆಯುತ್ತಾರೋ ಅವರು ಎಲ್ಲ ಜಾತಿಯಿಂದಲೂ ದೇವರು ಇವತ್ತು ಆರಿಸಿಕೊಳ್ಳುವವರಾಗಿದ್ದಾರೆ, ಆರಿಸಿಕೊಂಡಿದ್ದಾರೆ. ಅಂಥವರಿಗೆ ಮಾತ್ರ ಇವತ್ತು ಪರಲೋಕ ಪ್ರಾರ್ಥನಾಲಯವಾಗುತ್ತದೆ. ಅಂಥವರನ್ನು ಮಾತ್ರ ದೇವರು ಬೆಂಕಿಯಿಂದ ರಕ್ಷಿಸಲ್ಪಡುತ್ತಾರೆ. ಅಂದರೆ ಈ ಹಿಂದೆ ನಾವು ತಿಳಿದುಕೊಂಡ ಹಾಗೆ ಹಿಂದಿನ ಸಂದೇಶದಲ್ಲಿ ಯಾರ್ಯಾರನ್ನು ಕರೆದಿದ್ದಾರೆ ಅಂತ ಅವ್ರ ನಡೆ ನುಡಿ ಕ್ರಿಯೆಗಳ ಮೂಲಕ ನಾವು ತಿಳಿದುಕೊಳ್ಳಬೇಕಾಗಿದೆ. ಇಸ್ರೇಲಿನ ದೇಶಭ್ರಷ್ಟರನ್ನು ಕೂಡಿಸಿಕೊಳ್ಳುವ ಕರ್ತನಾದ ಯೆಹೋವನ ನುಡಿಯೇನೆಂದರೆ, ನಾನು ಕೂಡಿಸಿದ ಇಸ್ರೇಲರೊಂದಿಗೆ ಇನ್ನೂ ಹಲವರನ್ನು ಕೂಡಿಸುವೆನು. ಆದರೆ ಒಂದ್ಸಲ ಇಸ್ರೇಲರನ್ನು ಕರೆದಾಗ ದೇಶ ಭ್ರಷ್ಟರಾದರು. ಆದರೂ ದೇವರೇ ಅವರನ್ನು ತಿಳಿದು 1,44,000 ಮಂದಿಗೆ ಈ ಹಿಂದೆ ನಾವು ತಿಳಿದುಕೊಂಡ ಹಾಗೆ, ಅಂದರೆ ಹಿಂದಿನ ಸಂದೇಶದಲ್ಲಿ ಮುದ್ರೆಯನ್ನು ಒತ್ತಿದರು. ಹಾಗೆ ಇವತ್ತು ನಮ್ಮನ್ನು ಕರೆದಾಗ ನಾವು ಒಂದು ವೇಳೆ ತಪ್ಪು ಮಾಡಿಕೊಂಡು ಹೋದರೂ ದೇವರ ಜೀವಬಾಧ್ಯರ ಪಟ್ಟಿಯಲ್ಲಿ ನಮ್ಮ ಹೆಸರು ಇದ್ದರೆ ಮತ್ತೆ ಪುನಃ ನಮ್ಮನ್ನು ಸರಿದಾರಿಗೆ ತರುವವನು ದೇವರಾಗಿದ್ದಾನೆ. ಅಂದರೆ ದೇವರು ನಾನಾ ಥರದಲ್ಲಿ ದೇವರು ಶಿಕ್ಷೆ ಕೊಟ್ಟಾದರೂ ದೇವರ ಪ್ರೀತಿಯನ್ನು ತೋರಿಸಿ ತೋರಿಸುತ್ತಾರೆ. ಅಂಥವರನ್ನು ಕರೆದು ತರುವವರಾಗಿದ್ದಾರೆ. ಇವತ್ತು ಇಸ್ರಾಯೇಲರೊಂದಿಗೆ ಇನ್ನು ಹಲವರನ್ನು ಕೂಡಿಸಲು ಹೇಳುವಾಗ ನಾವು ಹಿಂದಿನ ವಚನದಲ್ಲಿ ಯೆಶಾಯ 9:1-2 ಓದಿಕೊಂಡಿದ್ದೇವೆ. ಅನ್ಯ ಜನಗಳಿರುವ ಗಲಿಲೇಯ ಸೀಮೆ. ಇವತ್ತು ನಾವು ಅನ್ಯರಾಗಿದ್ದೇವೆ. ನಮ್ಮನ್ನು ಇವತ್ತು ಕರೆಯುತ್ತಾ ಇದ್ದಾರೆ, ಕರೆದಿದ್ದಾರೆ. ಅಂಥವರು ದೇವರ ವಾಕ್ಯವನ್ನು ನಂಬಿ ದೇವರನ್ನೇ ಹಿಂಬಾಲಿಸಬೇಕಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. ಮತ್ತಾಯ 4:15-16. ಜೆಬುಲೂನ್ ಸೀಮೆ ಮತ್ತು ನೆಪ್ತಲೇಮ್ ಸೀಮೆ, ಯೋರ್ದಾನಿನ ಆಚೆ ಸಮುದ್ರದ ಕಡೆಗಿರುವ ಸೀಮೆ, ಅನ್ಯ ಜನಗಳಿರುವ ಗಲಿಲೇಯ ಸೀಮೆ. ಕತ್ತಲಲ್ಲಿ ವಾಸಿಸಿದ ಈ ಸೀಮೆಗಳ ಜನರಿಗೆ ದೊಡ್ಡ ಬೆಳಕು ಕಾಣಿಸಿತು. ಕಾರ್ಗತ್ತಲಾದ ದೇಶದಲ್ಲಿದ್ದವರಿಗೆ ಸೂರ್ಯೋದಯವಾಯಿತು ಎಂಬುದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದನ್ನು ಹಿಂದೆ ಯೆಶಾಯ 9:1-2 ಕೂಡ ಇದೇ ವಾಕ್ಯವನ್ನು ನಾವು ಓದಿಕೊಂಡಿದ್ದೇವೆ. ಅಂದರೆ ಎಷ್ಟೋ ಸಾವಿರ ವರ್ಷಗಳ ಹಿಂದೆ ಯೆಶಾಯನ ಮುಖಾಂತರ ಕೂಡ ಯೆಹೋವ ದೇವರು ಇದನ್ನು ತಿಳಿಸಿದ್ದಾರೆ. ಅಂದರೆ ಹೊಸ ಒಡಂಬಡಿಕೆಯ ಕಾಲದಲ್ಲಿ ಯೇಸು ಸ್ವಾಮಿಯ ಮುಖಾಂತರ ಅನ್ಯರನ್ನು ನಾನು ಪಾಪದಿಂದ ಬಿಡುಗಡೆ ಮಾಡುತ್ತೇನೆ, ಅವರಿಗೆ ನನ್ನ ಸುವಾರ್ತೆಯನ್ನು ತಲುಪಿಸ್ತೇನೆ, ಅವರನ್ನು ನನ್ನ ಪರಲೋಕದ ಜೀವಬಾಧ್ಯರ ಪಟ್ಟಿಯಲ್ಲಿ ಹೆಸರನ್ನು ನಾನು ಬರೆಯಿಸ್ತೇನೆ, ಪರಲೋಕಕ್ಕೆ ಕರೆದುಕೊಂಡು ಹೋಗುತ್ತೇನೆ ಎಂಬುದಾಗಿ ಯೆಶಾಯ ಪ್ರವಾದಿಯ ಮುಖಾಂತರ ಎಷ್ಟೋ ಸಾವಿರ ವರ್ಷಗಳ ಹಿಂದೆ ಇದನ್ನು ತಿಳಿಸಿದರು. ಆದರೆ 2024ನೇ ವರ್ಷದ ಹಿಂದೆ ಅದೇ ಮಾತನ್ನು ಯೇಸು ಸ್ವಾಮಿಯ ಮೂಲಕ ಯೆಹೋವ ದೇವರು ಅದನ್ನು ನೆರವೇರಿಸಿದರು. ಹಾಗೆ ಇಲ್ಲಿ ನಾವು 15ರ ವಚನ ನಾವು ನೋಡುವಾಗ ಅಲ್ಲಿ ಎರಡು ಸೀಮೆಯನ್ನು ಊರುಗಳನ್ನ ನೋಡ್ತೇವೆ. ಅಂದರೆ ಯೋರ್ದನ್ ಸಮುದ್ರದ ಕಡೆಗಿರುವ ಸೀಮೆ, ಅಲ್ಲಿ ಬರೀ ದೇವರನ್ನು ಅರಿಯದಂಥ ಅನ್ಯ ಜನಾಂಗಗಳು. ಅಂದರೆ ಈಗಲೂ ಕೂಡ ಲೋಕದಲ್ಲಿ, ಆದರೆ ಈ ಹಿಂದೆ ನನ್ನ ಸಾಕ್ಷಿಯನ್ನು ಕೂಡ ಕೇಳಿದ್ದೀರಿ, ಅನೇಕ ದೇವರಿಗೆ ವಿರುದ್ಧವಾಗಿ ದೇವರನ್ನು ಅರಿಯದೆ ಈ ಲೋಕದ ವಿಷಯದಲ್ಲಿ ಓಡಾಡ್ತಾ ಇದ್ದಾಗ ಮಹಾ ಪಾಪದಲ್ಲಿ ಬದುಕುವನಾಗಿದ್ದೆ. ಅಂಥವರು ಕೂಡ ಇವತ್ತು ಬಹಳ ಜನ ಇದ್ದಾರೆ. ಇದ್ದರೂ ಕೂಡ ಆದರೆ ಕತ್ತಲಲ್ಲಿ ವಾಸಿಸ್ತಾ ಇದ್ದಾಗ ನಾಶವಾಗುವಂಥ ನಮಗೆ ದೇವರು ಆರಿಸಿಕೊಂಡವರ ಇತರ ಸಹೋದರರ ಮೂಲಕ ದೇವರ ಸುವಾರ್ತೆಯನ್ನು ಸಾರಿಸಿದರು. ಅವರ ಮೂಲಕ ನಮಗೆ ನಮ್ಮನ್ನು ಪಾಪದಿಂದ ಬಿಡುಗಡೆ ಮಾಡಿದರು.
ಬೆಳಗಿನ ಜಾವ ಸೂರ್ಯ ಮೇಲೆ ಬಂದಾಗ ಯಾವ ರೀತಿ ಕತ್ತಲು ನೀಗಿ ಹೋಗಿ ಬೆಳಕು ಕಾಣುತ್ತದೋ ಅದೇ ಪ್ರಕಾರ ದೇವರು ನಮ್ಮನ್ನು ನಡೆಸಿದರು, ಇವತ್ತು ಕೂಡ ನಡೆಸ್ತಾ ಇದ್ದಾರೆ. ಅಂದರೆ ಹಿಂದಿನ ಜೀವಿತ ಪಾಪಗಳನ್ನು ನಮ್ಮನ್ನು ಕ್ಷಮಿಸಿದ್ದಾರೆ, ಕ್ಷಮಿಸುತ್ತಲೇ ಇದ್ದಾರೆ. ಯಾರೊಬ್ಬರು ನಾಶವಾಗಬಾರದೆಂಬುದಾಗಿ ಯೋಹಾನ 3:16 ವಚನವನ್ನು ದೇವರು ನೆರವೇರಿಸುತ್ತಾ ಇದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದುವೇ ಇವತ್ತು ನಮಗೆ ಕಂಡಂಥ ದೊಡ್ಡ ಒಂದು ಬೆಳಕು. ನಿಜವಾದ ದೇವರು ಯಾರು, ಸೃಷ್ಟಿಕರ್ತನಾದ ದೇವರು ಯಾರು, ಯಾರಿಂದ ಪಾಪ ಬಿಡುಗಡೆ, ಯಾರಿಂದ ರಕ್ಷಣೆ ಎಂಬುದಾಗಿ ಇವತ್ತು ದೇವರೇ ನಮ್ಮನ್ನು ಹುಡುಕಿಕೊಂಡು ಬಂದು ನಮ್ಮನ್ನು ರಕ್ಷಿಸುವರಾಗಿದ್ದಾರೆ. ಮತ್ತು ದೇವರ ಪವಿತ್ರಾತ್ಮರ ಮೂಲಕ ನಮಗೆ ಬೆಳಕನ್ನು ಕೊಟ್ಟಿದ್ದಾರೆ, ಕೊಡುತ್ತಲೇ ಇದ್ದಾರೆ. ಇದುವೇ ಆಗಿದೆ ದೇವರ ಪ್ರೀತಿ. ಇದುವೇ ಇವತ್ತು ಈ ಸುಳ್ಳು ಬೋಧಕರು ಪ್ರವಾದಿಗಳಿಂದ ದೇವರೇ ನಮ್ಮನ್ನು ರಕ್ಷಿಸಲ್ಪಡುತ್ತಿದ್ದಾರೆ. ಅದರಲ್ಲಿ 13ನೇ ಒಂದು ವಚನವನ್ನು ಓದಿಕೊಳ್ಳುವ, ಮತ್ತಾಯ 4:13. ಬಳಿಕ ನಜರೇತೆಂಬ ಊರನ್ನು ಬಿಟ್ಟು ಜೆಬುಲೂನ್ ನಫ್ತಲೀಮ್ ಎಂಬ ನಾಡುಗಳಿಗೆ ಬಂದು ಸಮುದ್ರದ ಹತ್ತಿರದಲ್ಲಿರುವ ಕಪೆರ್ನೌಮ್ ಊರಿನಲ್ಲಿ ಮನೆ ಮಾಡಿಕೊಂಡು ಇದ್ದನು. ಯಾರು? ಯೇಸು ಸ್ವಾಮಿ. ಅನ್ಯ ಜನರು ಪಾಪಗಳಿದ್ದಲ್ಲೇ ಹೋಗಿ ಒಂದು ಮನೆಯನ್ನು ಮಾಡಿಕೊಂಡು ಇದ್ದು ಅಲ್ಲಿ ಅವರಿಗೆ ಸುವಾರ್ತೆಯನ್ನು ಸಾರಿದರು, ಪಾಪದಿಂದ ಬಿಡುಗಡೆ ಮಾಡಿದರು, ಅನ್ಯರ ಮಧ್ಯದಲ್ಲಿ ಮನೆ ಮಾಡಿಕೊಂಡಿದ್ದನು ಎಂಬುದಾಗಿ ಓದಿದ್ದೇವೆ ನನ್ನ ಸಹೋದರ ಸಹೋದರಿಯರೇ. ಆದರೆ ಇವತ್ತು ಕೂಡ ಆ ದೇವರಿಗೆ ಪ್ರೀತಿಯಾದಂಥ ಅನ್ಯ ಜನರ ಹೃದಯದಲ್ಲಿ ದೇವರು ಇದ್ದುಕೊಂಡು, ದೇವರು ವಾಸ ಮಾಡಿಕೊಂಡು ಅಂಥವರನ್ನು ಇವತ್ತು ಪಾಪದಿಂದ ಬಿಡುಗಡೆ ಮಾಡುವವರಾಗಿದ್ದಾರೆ. ಇದನ್ನು ಕೂಡ ಅವರ ಸಾಕ್ಷಿಯ ಮೂಲಕ ನಾವು ತಿಳಿದುಕೊಳ್ಳಬೇಕು. ಯಾವ ರೀತಿ ಇವರು ದೇವರನ್ನು ನಂಬಿದರು, ಯಾಕೆ ದೇವರ ಬಳಿಗೆ ಬರಲು ಕಾರಣವೇನು, ದೇವರು ಯಾರು, ಯಾವ ರೀತಿಯಲ್ಲಿ ಇವರಲ್ಲಿ ಅದ್ಭುತ ಕಾರ್ಯಗಳನ್ನು ಮಾಡಿದ್ದಾರೆ ಎಂಬುದಾಗಿ ಅವರ ಸಾಕ್ಷಿಗಳ ಮುಖಾಂತರ ತಿಳಿದುಕೊಂಡಾಗ ಅವರ ಹೃದಯದಲ್ಲಿ ಇವತ್ತು ದೇವರು ವಾಸವಿದ್ದು ಅವರನ್ನು ಬಿಡುಗಡೆ ಮಾಡಿದ್ದಾರೆ. ಆದರೆ ಅವರು ಮನುಷ್ಯ ರೂಪದಲ್ಲಿದ್ದಾಗ ಈ 13ನೇ ವಚನವನ್ನು ಓದಿದ ಹಾಗೆ ಅವರು ಅವರ ಮಧ್ಯದಲ್ಲಿ ಮನೆ ಮಾಡಿಕೊಂಡಿದ್ದರು. ಕಾರಣ ಪ್ರೀತಿ, ಅವರು ನಾಶವಾಗಬಾರದು, ಕಡೆಯ ದಿವಸದಲ್ಲಿ ಅವರನ್ನು ನಾನು ಜೀವಕ್ಕೆ ಎಬ್ಬಿಸಬೇಕು, ಪರಲೋಕಕ್ಕೆ ಕರ್ಕೊಂಡು ಹೋಗಬೇಕು ಎಂಬುದಾಗಿ. ಹಾಗೆ ಇವತ್ತು ಕೂಡ ಅನೇಕರ ಹೃದಯದಲ್ಲಿ ದೇವರು ವಾಸ ಮಾಡಿ ಅನೇಕರನ್ನು ಈ ಪಾಪಗಳಿಂದ ಬಿಡುಗಡೆ ಮಾಡ್ತಾ ಇದ್ದಾರೆ, ಮಾಡುವವರಾಗಿದ್ದಾರೆ, ಇನ್ನು ಮುಂದೆ ಕೂಡ ಮಾಡುತ್ತಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದನ್ನು ಅರಿತುಕೊಂಡು ಇವತ್ತು ಕೆಲವು ಅನ್ಯರ ಹೆಸರು ಕೂಡ ಪರಲೋಕದಲ್ಲಿ ಜೀವಬಾಧ್ಯರ ಪಟ್ಟಿಯಲ್ಲಿ ಬರೆದಿದೆ. ಅಂಥವರನ್ನು ದೇವರೇ ಬಿಡುಗಡೆ ಮಾಡುವವರಾಗಿದ್ದಾರೆ. ಹಿಂದೆ ಈ ಸುಳ್ಳು ಬೋಧಕರು, ಪ್ರವಾದಿಗಳು ಖಂಡಿತವಾಗಿ ಅವರಿಗೆ ಅಧಿಕಾರವನ್ನು ದೇವರು ಕೊಟ್ಟರು ಕೂಡ ಅವರು ತಮ್ಮ ಹೊಟ್ಟೆ ಪಾಡನ್ನೇ ನೋಡಿಕೊಂಡರು ಹೊರತು ದೇವರು ಕುರಿಗಳ, ಈ ಸುಳ್ಳು ಬೋಧಕರು ಪ್ರವಾದಿಗಳು ದೇವರ ಕುರಿಗಳನ್ನು ಸರಿಯಾಗಿ ನಡೆಸಲಿಲ್ಲ, ಎಚ್ಚರಿಸಲಿಲ್ಲ.
ಆದುದರಿಂದ ಇವತ್ತು ಅಂಥವರನ್ನು ದೇವರೇ ನಡೆಸುವವರಾಗಿದ್ದಾರೆ. ಇದು ಈ ವಾಕ್ಯಗಳನ್ನೆಲ್ಲ ಕೇಳಿ ಇವತ್ತು ನಿಮ್ಮ ಜೀವಿತದಲ್ಲಿ ಕೂಡ ದೇವರು ನನ್ನಲ್ಲಿ ಅದ್ಭುತ ಕಾರ್ಯಗಳನ್ನು ಮಾಡ್ತಾ ಇದ್ದಾನೆ, ನಾನು ನಡೆಸಿದ್ದಾನೆ ಎಂಬುದಾಗಿ ನಿಮಗೆ ತಿಳಿದು ಬಂದರೆ, ಯಾವುದೇ ಕಷ್ಟ ಸಂಕಟ ದುಃಖಗಳು ಬಂದರೂ ಕೂಡ ದೇವರನ್ನೇ ಹಿಂಬಾಲಿಸಬೇಕಾಗಿದೆ. ಒಬ್ಬರಾಗಿರಬಹುದು, ಒಂದು ಗಂಡಾಗಿರ್ಬೋದು, ಒಂದು ಹೆಣ್ಣಾಗಿರ್ಬೋದು, ಅಥವಾ ಗಂಡ ಹೆಂಡತಿ ಮಕ್ಕಳು ಕೂಡ ಆಗಿರಬಹುದು. ದೇವರು ಯಾರನ್ನು ಆದುಕೊಳ್ತಾರೋ ಅವರನ್ನು ದೇವರು ಪಾಪಗಳಿಂದ ಬಿಡುಗಡೆ ಮಾಡಿ ದೇವರೇ ನಡೆಸುವವರಾಗಿದ್ದಾರೆ. ಇವತ್ತು ಅಂಥವರನ್ನು ದೇವರೇ ರಕ್ಷಿಸಲ್ಪಡ್ತಾರೆ, ಅಂಥವರೇ ದೊಡ್ಡ ಸಾಕ್ಷಿಗಳಾಗುತ್ತಾರೆ. ಅವರು ಮತ್ತೆ ಯಾವುದೇ ಕಾರಣಕ್ಕೂ ಆಸ್ತಿ ಬೇಕು, ಪಾಸ್ತಿ ಬೇಕು, ದೊಡ್ಡ ಗಾಡಿ ಬೇಕು, ಅಂಥ ಬಟ್ಟೆ ಬೇಕು, ಇಂಥ ಚೈನು ಬೇಕು, ಅಂಥ ಮೊಬೈಲು ಬೇಕು, ನನಗೆ ಹಾಗೆ ಆಗಬೇಕು, ಹೀಗೆ ಆಗಬೇಕು, ಶರೀರದ ಅಲಂಕಾರಗಳಿಗೆ ಹೋಗುವುದಿಲ್ಲ. ನನಗೆ ಊಟಕ್ಕೆ ಇದ್ದರೆ ಸಾಕು, ನನ್ನ ಶರೀರಕ್ಕೆ ಸೌಖ್ಯ ಕೊಟ್ಟರೆ ಸಾಕು, ಒಳ್ಳೆ ಒಂದು ಜ್ಞಾನ ಕೊಟ್ಟರೆ ಸಾಕು, ನನಗೆ ಮಕ್ಕಳನ್ನು ದೇವರೇ ಕೊಟ್ಟಿದ್ದಾರೆ, ದೇವರೇ ನಡೆಸ್ತಾರೆ. ಯಾರು ಇನ್ನೊಬ್ಬರ ಆಸ್ತಿ ಪಾಸ್ತಿ ಬೆಳ್ಳಿ ಬಂಗಾರಕ್ಕೂ ಹಣಕ್ಕಾಗಿ ಆಸೆ ಪಡದೆ ನಾನಾ ರೀತಿಯಲ್ಲಿ ನಾವು ವಂಚನೆ ಮಾಡಿ ಜೀವಿಸೋಕ್ಕೆ ಅಂಥವರು ಇವತ್ತು ಆಸೆ ಪಡುವುದಿಲ್ಲ. ಇಂಥವರೇ ದೇವರಿಂದ ದರ್ಶನವನ್ನು ಬಯಸಿದ್ದಾರೆ, ಇಂಥವರೇ ದೇವರಿಂದ ಆಯ್ಕೆಯಾದವರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಸತ್ಯ ಸುವಾರ್ತೆಯನ್ನು ಇವತ್ತು ದೇವರು ನಮಗೆ ತಿಳಿಸಿದಾಗ ನಾವು ಈ ಬೆಂಕಿಯ ಬಾಯಿ ಅಂದರೆ ಸುಳ್ಳು ಪ್ರವಾದಿಗಳಿಂದ, ಯಾಜಕರುಗಳಿಂದ, ಪ್ರವಾದಿಗಳಿಂದ ಹೊರಬಂದು ದೇವರನ್ನೇ ಹಿಂಬಾಲಿಸಿ ದೇವರಿಂದ ಆಶೀರ್ವಾದವನ್ನು ಪಡೆದುಕೊಳ್ಳೋಣ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆ, ಮಗ, ಪರಿಶುದ್ಧನಾದಂಥ ತ್ರಿಯೇಕ ದೇವರೇ, ಈ ಒಂದು ಸಂದೇಶವನ್ನು ಕೂಡ ನನ್ನ ಸಹೋದರ ಸಹೋದರಿಗೆ ತಿಳಿಸಲು ನೀವು ಆಶೀರ್ವಾದ ಮಾಡಿದ್ದೀರಿ. ಇದನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರಿಯರು ಮತ್ತು ಅವರ ಮಕ್ಕಳೆಲ್ಲವರನ್ನು ಕೂಡ ಚೆನ್ನಾಗಿ ಅರ್ಥ ಮಾಡಿಕೊಂಡು ಇಂಥ ಸುಳ್ಳು ಬೋಧಕರುಗಳಿಂದ, ಪ್ರವಾದಿಗಳಿಂದ, ಯಾಜಕರುಗಳಿಂದ ಹೊರಬಂದು ನಿಮ್ಮನ್ನೇ ಹಿಂಬಾಲಿಸಿ ಆಶೀರ್ವಾದ ಪಡೆದುಕೊಳ್ಳುವಂಥ ಒಂದು ಶಾಂತಿ, ಸಮಾಧಾನ, ಧೈರ್ಯ, ವಿಶೇಷವಾದ ಜ್ಞಾನವನ್ನು ಕೊಟ್ಟು ಅವರನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ನಿಮ್ಮೆಲ್ಲ ಉಪಕಾರಗಳಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯಾದ ದೇವರೇ, ಆಮೇನ್. ಇದನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಧನ್ಯವಾದಗಳು.